ಪ್ರಿಯ ವೀಕ್ಷಕರೇ, ನಮಸ್ಕಾರ. ಇದು ನಿಮ್ಮ NAANI KEERI News. ನಾನು ನಿಮ್ಮ ಜಿ.ವಿ. ಸುಬ್ಬರಾವ್. ಮರಿಯಮ್ಮನಹಳ್ಳಿಯ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯ 1994-95ರ ಸಾಲಿನ ವಿದ್ಯಾರ್ಥಿಗಳಿಂದ ಗುರುವಂದನೆ ಹಾಗೂ ಸ್ನೇಹ ಸಮ್ಮಿಲನ ಕಾರ್ಯಕ್ರಮ ನಡೆಯಿತು. ಈ ಕುರಿತು ಒಂದು ವರದಿ ನಮ್ಮ ವೀಕ್ಷಕರಿಗಾಗಿ.
8ನೇ ಇಸ್ವಿಯಲ್ಲಿ ನಾನು ಈ ಶಾಲೆಗೆ ಶಿಕ್ಷಕನಾಗಿ ಬಂದೆ. ಅದಕ್ಕೂ ಮೊದಲು ನಾನು 11 ವರ್ಷ ಪ್ರಾಥಮಿಕ ಶಾಲೆ ಅಂದ್ರೆ 5, 6, 7ನೇ ತರಗತಿಗೆ ಬೋಧನೆ ಮಾಡ್ತಕ್ಕಂಥ ಕಷ್ಟ ಆಯಿತು. ಆದರೂ ನನಗೆ ಇಂಗ್ಲೀಷು ಮತ್ತು ಗಣಿತ, ವಿಜ್ಞಾನ ಇವು ಮೂರು ಜಯಣ್ಣವ್ರ ಜೊತೆ ಜೊತೆಗೆ ನಾನು ಬೋಧನೆ ಮಾಡೋದಕ್ಕೆ ಭಾಳ ಪ್ರಿಪೇರ್.
ಯಾಕಪ್ಪ ಇವ್ರು ಇಷ್ಟು ಕಾಡಿಸ್ತಾರೆ ನಮ್ಮನ್ನ ಅಂತಂದು ಎಲ್ಲರೂ ಸಿಕ್ಕಾಪಟ್ಟೆ ಬೈಕೊಂಡ್ಬಿಟ್ಟಿರ್ತಾರೆ. ಅದೇ ಎಕ್ಸಾಮಿನೇಷನ್ ಕಾಲ ಬಂತಂದ್ರೆ ನಮ್ಮನ್ನ ಮಹಾಬಲೇಶ್ವರ ಸರ್ ಲೆಕ್ಚರ್ನಂತನೂ ಸಿಕ್ಕಾಪಟ್ಟೆ ಜೆ ಎಫ್ ಸರ್ನೆಲ್ಲ ಬೈಕೊಂಡ್ಬಿಟ್ಟಿರ್ತಾರೆ ಎಲ್ಲರೂ. ಏ ಇವ್ರು ಯಾವ 3 ವರ್ಷ ಮಾಡಿದ್ರೆ ಅಯ್ಯಪ್ಪ ಈ ಸ್ಕೂಲಿಗೆ ಯಾಕೆ ಬಂದಿವಪ್ಪ ಅಂತ ಅನಿಸ್ತಿತ್ತು. ಆದ್ರೆ ಇಲ್ಲಿ 16 ವರ್ಷ ಮಾಡಿದ್ರು ನಮಗೇನು ಅನ್ನಿಸ್ತಿರ್ಲಿಲ್ಲ. ಸಂಜೆ ಸ್ಕೂಲ್ ಬಿಡ್ತಾ ಒಂಥರ ಸುಮಧುರವಾಗಿ ಸುಲಲಿತವಾಗಿ ನಡೆದಿತ್ತು ಎಲ್ಲ ರೀತಿಯಿಂದಲೂ. ಮಕ್ಕಳು ಇವತ್ತಿನ ದಿವಸ ಏನು ಬೆಳೆದಿದ್ದೀರಿ, ಅದರಲ್ಲೂ ನಮ್ಮ ಮರಮಳೆಯ ಭಾಗದಲ್ಲಿ ನಾನು ಹಿಂದಿ ಮೇಷ್ಟ್ರು ಡ್ರಿಲ್ ಮಾಸ್ಟ್ರು ಅಂತಕ್ಕಂಥದ್ದು ಭಾಳ ಕನ್ಫ್ಯೂಸು. ಹಾಗಾಗಿ ನಮ್ಮ ಶಿಷ್ಯರು ಇಲ್ಲಿ ಹಿಂದಿ ಕಲ್ತಂಥವರು ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಒಂದು ಬಂಗಾರದ ಒಂದು ಪದಕವನ್ನು, ಅಂದರೆ ಗೋಲ್ಡನ್ ಇದನ್ನು ತಗೊಂಡ್ರವರು. ಯಾಕಪ್ಪ ಇವ್ರು ಇಷ್ಟು ಕಾಡಿಸ್ತಾರೆ ನಮ್ಮನ್ನ ಅಂತಂದು ಎಲ್ಲರೂ ಸಿಕ್ಕಾಪಟ್ಟೆ ಬೈಕೊಂಡ್ಬಿಟ್ಟಿರ್ತಾರೆ. ಅದೇ ಎಕ್ಸಾಮಿನೇಷನ್ ಕಾಲ ಬಂತಂದ್ರೆ ನಮ್ಮನ್ನ ಮಹಾಬಲೇಶ್ವರ ಸರ್ ಲೆಕ್ಚರ್ನಂತನೂ ಸಿಕ್ಕಾಪಟ್ಟೆ ಜೆ ಎಫ್ ಸರ್ನೆಲ್ಲ ಬೈಕೊಂಡ್ಬಿಟ್ಟಿರ್ತಾರೆ ಎಲ್ಲರೂ. ಏ ಇವ್ರು ಯಾವ 3 ವರ್ಷ ಮಾಡಿದ್ರೆ ಅಯ್ಯಪ್ಪ ಈ ಸ್ಕೂಲಿಗೆ ಯಾಕೆ ಬಂದಿವಪ್ಪ ಅಂತ ಅನಿಸ್ತಿತ್ತು. ಆದ್ರೆ ಇಲ್ಲಿ 16 ವರ್ಷ ಮಾಡಿದ್ರು ನಮಗೇನು ಅನ್ನಿಸ್ತಿರ್ಲಿಲ್ಲ. ಸಂಜೆ ಸ್ಕೂಲ್ ಬಿಡ್ತಾ ಒಂಥರ ಸುಮಧುರವಾಗಿ ಸುಲಲಿತವಾಗಿ ನಡೆದಿತ್ತು ಎಲ್ಲ ರೀತಿಯಿಂದಲೂ. ಮಕ್ಕಳು ಇವತ್ತಿನ ದಿವಸ ಏನು ಬೆಳೆದಿದ್ದೀರಿ, ಅದರಲ್ಲೂ ನಮ್ಮ ಮರಮಳೆಯ ಭಾಗದಲ್ಲಿ ನಾನು ಹಿಂದಿ ಮೇಷ್ಟ್ರು ಡ್ರಿಲ್ ಮಾಸ್ಟ್ರು ಅಂತಕ್ಕಂಥದ್ದು ಭಾಳ ಕನ್ಫ್ಯೂಸು. ಹಾಗಾಗಿ ನಮ್ಮ ಶಿಷ್ಯರು ಇಲ್ಲಿ ಹಿಂದಿ ಕಲ್ತಂಥವರು ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಒಂದು ಬಂಗಾರದ ಒಂದು ಪದಕವನ್ನು, ಅಂದರೆ ಗೋಲ್ಡನ್ ಇದನ್ನು ತಗೊಂಡ್ರವರು.
ಬೀಗದಿಹ ಮನವೊಂದ ಸರಳತೆಯ ನೀಡನೆಗೆ, ಸರಳತೆಯ ನೀಡನೆಗೆ ಮುದ್ದುರಾಮ ಅಂತ ಹೇಳಿ. ಈ ಮಾದರಿ ಶಾಲಾ ಆವರಣದಲ್ಲಿ ಎನೆತೋ ಚೇತನಗಳು ನಡೆದಾಡಿ ಸಂಭ್ರಮಿಸಿ ಬಿಟ್ಟು ಹೋದ ತಮ್ಮ ಹೆಜ್ಜೆ ಗುರುತುಗಳ, ಬಿಟ್ಟು ಹೋದ ತಮ್ಮ ಹೆಜ್ಜೆ ಗುರುತುಗಳ ಹಾದಿಯಲ್ಲಿ ಅದನ್ನರಸಿ ಸಾಗಿದರೆ ಬದುಕು ಹಸುರಿನ ತಾಣ. ಆ ಹಸುರಿನ ತಾಣವನ್ನಾಗಿಸಿದ್ದಾರೆ ಅಂತ ನನ್ನ ಭಾವನೆ.